ಲಕ್ಷಾಂತರ ಜನ ನಮ್ಮ ಕನ್ನಡ ನಾಡಿನಲ್ಲಿ ತಮಿಳಿಯನ್ಸ್ ಜೀವನ ಮಾಡ್ತಾ ಇದ್ದಾರೆ. ತಮಿಳಲ್ಲದೆ ತೆಲುಗು, ಮಲಯಾಳಂ ಎಲ್ಲರೂ ಕೂಡ ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ.
டேய், நான் ஈரோடு தான்.
ಇಂದು ಯಲಹಂಕ ಮಾಧ್ಯಮ ಕೇಂದ್ರದಲ್ಲಿ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಇತ್ತೀಚೆಗೆ ಕನ್ನಡಿಗರ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳ ಮೇಲೆ ತಮಿಳುನಾಡಿನ ಸಿಲಂಬರಸನ್ ಎಂಬ ಅಯೋಗ್ಯ ತಮಿಳುನಾಡಿನ ಕೆಲವು ಪುಂಡರ ತಂಡ ಕಟ್ಟಿಕೊಂಡು ಕನ್ನಡ ನಾಡಿನಿಂದ ಹೋಗುವ ವಾಹನಗಳ ಮೇಲೆ ದಾಳಿ ಮಾಡುವುದು, ಕನ್ನಡಿಗರ ಮೇಲೆ ಪದೇ ಪದೇ ಹಲ್ಲೆ ಮಾಡುತ್ತಿರುವುದನ್ನು ಖಂಡಿಸಿ ಇತ್ತೀಚೆಗೆ ನಮ್ಮ ನಾಡಿನ ಎಲ್ಲ ಕನ್ನಡಪರ ಹೋರಾಟಗಾರರು ಬೀದಿಗಿಳಿಯುವ ಅನಿವಾರ್ಯತೆಯಾಯಿತು.
டேய், நான் ஈரோடு தான். நீ இந்த மகனே, செவ மகனே இப்படின்னு சொல்றீல்ல.
ನಮ್ಮನ್ನು ಆಳುವ ಸರ್ಕಾರ ಕಣ್ಮುಚ್ಚಿ ಕುಳಿತಿರುವುದು ಖಂಡನೀಯ. ಈ ವಿಚಾರವಾಗಿ ಕನ್ನಡಿಗರ ಧ್ವನಿ ಆಕ್ರೋಶಗೊಂಡಾಗ ತಮಿಳುನಾಡಿನ ಸರ್ಕಾರ ಸಿಲಂಬರಸನ್ ಪುಂಡರ ತಂಡವನ್ನ ಬಂಧಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಈ ವಿಚಾರವಾಗಿ ನೂರಾರು ವಾಹನಗಳಲ್ಲಿ ತಮಿಳುನಾಡಿಗೆ ನುಗ್ಗಲು ತೀರ್ಮಾನಿಸಿದ್ದು, ಅಯೋಗ್ಯನನ್ನ ಬಂಧಿಸಿರುವ ಕಾರಣ ತಾಳ್ಮೆಯಿಂದ ಇದ್ದೇವೆ. ನಮ್ಮ ಕನ್ನಡ ನಾಡಿನಲ್ಲಿ ಕನ್ನಡಿಗರು ಮತ್ತು ತಮಿಳಿಗರು ಯಾವುದೇ ಭಾಷಿಕರಾದರೂ ಸಹೋದರತ್ವದ ಮನೋಭಾವದಲ್ಲಿ ಬಾಳುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಕನ್ನಡಿಗರ ಮೇಲೆ ದೌರ್ಜನ್ಯ ನಡೆದರೆ ಕನ್ನಡ ನಾಡಿನ ಎಲ್ಲ ಹೋರಾಟಗಾರರನ್ನ ಒಗ್ಗೂಡಿಸಿ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ತಮಿಳುನಾಡಿಗೆ ಮುತ್ತಿಗೆ ಹಾಕಬೇಕಾಗತ್ತೆ. ನಮ್ಮ ಕರ್ನಾಟಕ ಸರ್ಕಾರ ಈ ಎಲ್ಲ ವಿಚಾರಗಳನ್ನು ಪರಿಶೀಲನೆ ಮಾಡಿ ಮುಂದಿನ ದಿನಗಳಲ್ಲಿ ಕನ್ನಡಿಗರ ರಕ್ಷಕರಾಗಿ ಕರ್ನಾಟಕ ಸರ್ಕಾರ ಕೆಲಸ ಮಾಡಬೇಕಾಗತ್ತೆ ಎಂದು ಎಚ್ಚರಿಕೆ ನೀಡಿದರು.
ಆಲ್ರೆಡಿ ಈರೋಡು ಪೊಲೀಸ್ ಅವರು ಏನು ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಏನು ತೊಂದರೆ ಆಗ್ತಾ ಇದೆ ಅಂತ ಕನ್ನಡಿಗರ ಮೇಲೆ ಅಂತ ಕಳೆದ ವಾರದಿಂದ ಏನು ಸುದ್ದಿ ಬರ್ತಾ ಇತ್ತು, ಅದ್ರ ಬಗ್ಗೆ ಈರೋಡು ಜಿಲ್ಲಾ ಪೊಲೀಸ್ ಅವರು ಆಗಲೇ ಇಬ್ಬರನ್ನ, ನಿಲಂಬರ್ಸನ್ ಮತ್ತೆ ಅಬ್ದುಲ್ ವಾಸಿಮ್ ಅನ್ನೋರ್ನ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಈಗ ನಮ್ಮ ಸಂಘಟನೆಯಲ್ಲಿ ನಮ್ಮ ಯುವಕರು ಏನಿದ್ರು, ಹೇಗಾದ್ರೂ ಯುವಕರಿಗೆ ಸ್ವಲ್ಪ ಬಿಸಿ ರಕ್ತ ಕುಣಿತಾ ಇದ್ರು, ಹೋಗ್ಬೇಕು ಚಾಮರಾಜನಗರ ಜಿಲ್ಲೆಗೆ ಹೋಗ್ಬೇಕು, ಗಡಿಭಾಗಕ್ಕೆ ಹೋಗ್ಬೇಕು ಅಂತ ಹೇಳಿ. ಅದು ಅಲ್ಲದೆ ಅವನೇನಿದ್ದಾನೆ ಅರೆಸ್ಟ್ ಆಗಿರೋನು ಚಾಲೆಂಜ್ ಬೇರೆ ಮಾಡಿದ್ನಂತೆ ಸಾಮಾಜಿಕ ಜಾಲತಾಣದಲ್ಲಿ, ನಾನು ಸೇಲಂಗೆ ಬರ್ತಾ ಇದ್ದೀನಿ, ನಿಮಗೆ ತಾಕತ್ತಿದ್ರೆ ಬನ್ನಿ, ನಾನು ಉತ್ತರ ಕೊಡ್ತೀನಿ ಅಲ್ಲಿ ಅಂತ ಹೇಳಿ. ಅದಕ್ಕೆ ನಮ್ಮ ಯುವಕರು, ನಮ್ಮ ನಾಯಕರುಗಳೆಲ್ಲರೂ ಒಂದು 150 ರೆಡಿ ಮಾಡ್ಕೊಂಡು ಹೋಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇದ್ರು. ಅಷ್ಟರಲ್ಲೇ ಅಲ್ಲಿ ಅವನ್ನ ಈರೋಡ್ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಅನ್ನೋದು ಒಂದು ಸುದ್ದಿ ಬಂತು. ಅದಕ್ಕೆ ನಮ್ಮ ಸಂಸ್ಥೆ ವತಿಯಿಂದ ಈರೋಡ್ ಪೊಲೀಸ್ ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಮತ್ತೆ ಇನ್ನು ಮುಂದೆ ಯಾವುದೇ ರೀತಿ ಕನ್ನಡಿಗರಿಗೆ ಅಲ್ಲಿ ಅವಮಾನ ಆದಲ್ಲಿ, ನಮ್ಮ ಕನ್ನಡ ಧ್ವಜಕ್ಕೆ ಅವಮಾನ ಆದಲ್ಲಿ ನಾವಂತೂ ಕೈ ಕಟ್ಕೊಂಡು ಸುಮ್ಮನೆ ಕುತ್ಕೊಳ್ಳಲ್ಲ. ಇದು ಏನಿದೆ ಒಂದು ಶಾಲು ಅರಿಶಿನ ಕುಂಕುಮದ ಸಂಕೇತ. ಯಾಕಂದ್ರೆ ನಾವು ನಮ್ಮ ಸಂಘಟನೆಯಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ಕೊಟ್ಟಿರೋದು ಒಂದೇ, ಯಾವಾಗಲೂ ನಾವು ಸಾರ್ವಜನಿಕರಿಗೆ ತೊಂದರೆ ಮಾಡಬಾರ್ದು, ಸಾರ್ವಜನಿಕರ ವಸ್ತುಗಳಿಗೆ ನಾಶ ಮಾಡಬಾರ್ದು ಅಂತ ಹೇಳಿ ನಮ್ಗೆ ಏನು ಹೇಳ್ಕೊಟ್ಟಿರೋದೆ ಅದನ್ನ ಒಂದು ನಿಟ್ಟಿನಲ್ಲಿ ನಾವು ತಾಳ್ಮೆಯಿಂದ ಇದ್ದೀವಿ, ಹಿರಿಯರು ಹೇಳಿರೋ ಸಲಹೆ ಪ್ರಕಾರ. ಮತ್ತು ಈ ತಾಳ್ಮೆಯನ್ನ ನಮ್ಮ ಕೈಲಿ ಆಗಲಾರದು ಅಂತ ಏನಾದರೂ ಅವರು ತಿಳ್ಕೊಂಡ್ರೆ ಇದು ನಿಜವಾಗ್ಲೂ ಇದು ಸುಳ್ಳು ಮಾತು. ಇದು ನಾವೇನ್ ಮಾಡಬೇಕು ಅದನ್ನ ಮಾಡಲಿಕ್ಕೆ ನಾವು ತಯಾರಿದ್ದೀವಿ. ಹೆಣ್ಣು ಮಕ್ಕಳು ಕೂಡ ಲಕ್ಷಾಂತರ ಜನ ನಮ್ಮ ಕನ್ನಡ ನಾಡಿನಲ್ಲಿ ತಮಿಳಿಯನ್ಸ್ ಜೀವನ ಮಾಡ್ತಾ ಇದ್ದಾರೆ. ಲಕ್ಷಾಂತರ ಜನ ತಮಿಳ್ ಅಲ್ಲದೆ ತೆಲುಗು, ಮಲಯಾಳಂ ಎಲ್ಲರೂ ಕೂಡ ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಬಟ್ ಕನ್ನಡ ನಾಡಿನಲ್ಲಿ ಅವ್ರಿಗೆ ಏನ್ ಮರ್ಯಾದೆ ಸಿಗ್ತಾ ಇದೆ ಅನ್ನೋದು ಆ ತಮಿಳ್ನಾಡಲ್ಲಿ ಅದೇನು ದುರಹಂಕಾರದಿಂದ ವರ್ತನೆ ಮಾಡಿದಾನಲ್ಲ ಅವನು ಒಂದು ತಿಳ್ಕೋಬೇಕು. ಅಲ್ಲಿನ ಸರ್ಕಾರ ಕೂಡ ಅಲ್ಲಿ ಏನೇನು ಕೆಲವ್ರು ಇರ್ತಾರಲ್ಲ ಪುಂಡಾಡಿಗಳು ಈ ತರ ವರ್ತನೆ ಮಾಡಕ್ಕೆ ಅವ್ರಿಗೆ ಆಲ್ರೆಡಿ ಶಿಕ್ಷೆ ಆಗ್ತಾ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ಒಂದೆರಡು ದಿನ ಒಳಗಿಟ್ಟು ಮೂರನೇ ದಿನ ಅವ್ರನ್ನ ಆಚೆ ಬಿಟ್ರು ಅಂದ್ರೆ ಮತ್ತೆ ಅದೇ ಪದೇ ಪದೇ ಏನಾದ್ರೂ ಅವ್ರು ಕೆಣಕಿದ್ರು ಅಂದ್ರೆ ನಾವು ಕೂಡ ಇನ್ನ ಶಾಂತಿಯುತವಾಗಿ ಇರಬಾರ್ದು ಅಂತ ಕೂಡ ನಾವು ಕೂಡ ಒಂದು ಎಚ್ಚರಿಕೆಯನ್ನ ಮಾಧ್ಯಮಗಳ ಮುಖಾಂತರ ನೀಡ್ತಾ ಇದ್ದೀವಿ.
ಈಗೇನು 10-12 ದಿವಸದಿಂದ ನಾವು ಮೀಡಿಯಾಗಳಲ್ಲಿ ಕೇಳ್ತಾ ಇದ್ದೀವಿ, ತಮಿಳುನಾಡು ಏನು ಜನ ಅಲ್ಲಿ ನಮ್ಮ ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳನ್ನು ತಡೆದು ಗಲಾಟೆ ಮಾಡಿರ್ತಾರೆ. ಒಬ್ಬ ಅಮಾಯಕ ಡ್ರೈವರ್ ಮೇಲೆ ಕೈ ಮಾಡಿರ್ತಾರೆ. ಕೈ ಮಾಡಿರೋದು ಅಕ್ಷಮ ಅಪರಾಧ. ಅದಕ್ಕೆ ತಮಿಳುನಾಡಿನ ಸರ್ಕಾರದ ಪೊಲೀಸ್ ಅಧಿಕಾರಿಗಳು ಅವನು ಬಂಧಿಸಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಆ ಅಭಿನಂದನೆ ಬಂಧಿಸಿರೋದಕ್ಕೆ ಮಾತ್ರ, ಅವ್ರದ್ದು ಯಾವುದೇ ರೀತಿ ಕ್ರಮ ಕೈಗೊಳ್ಳದೆ ವಾಪಸ್ ಬಿಟ್ಟರೆ ಅದಕ್ಕೆ ಅಭಿನಂದನೆ ಇರೋದಿಲ್ಲ. ಮತ್ತೆ ನಾವು ಉಗ್ರ ಹೋರಾಟಗಳನ್ನು ಕನ್ನಡ ನಾಡಿನ ಪರವಾಗಿ ನಮ್ಮ ಏನು ಡ್ರೈವರ್ಗೆ ಆಗಿದ ಅನ್ಯಾಯ ಅದಕ್ಕೆ ಹೋರಾಟ ನಡೆಸ್ತೀವಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಕನ್ನಡದ ಜನತೆಗಳು ತಮಿಳುನಾಡು ಥರ ಖ್ಯಾತೆ ತೆಗೆದು ಅವರವ್ರಿಗೆ ಸುಮ್ಮನೆ ಆ ಸಣ್ಣ ವಿಚಾರಗಳಿಗೆಲ್ಲ ಗಲಾಟೆ ಮಾಡೋಂಥ ಜನಗಳಲ್ಲ. ಯಾವ್ದಾರ ದೊಡ್ಡ ವಿಚಾರ ಬಂದರೆ ಇಡೀ ರಾಜ್ಯನೇ ಕನ್ನಡ ಪರವಾಗಿ ನಿಂತ್ಕೊಳ್ಳುತ್ತೆ. ಈ ಕನ್ನಡ ಪರ ಹೋರಾಟಗಳು ಇವತ್ತಿಂದಲ್ಲ, ಆ ಕಾಲದಿಂದಲೂ ಇದೆ. ಇದು ಆ ಚಂದ್ರಾರ್ಕ, ಸೂರ್ಯ ಚಂದ್ರ ಇರೋವರೆಗೂ ಕನ್ನಡ ನೆಲ ಜಲ ಎಷ್ಟು ದಿವಸ ಅದು ನಮ್ಮದೇ, ಅಲ್ಲಿವರೆಗೂ ನಮ್ಮ ಹೋರಾಟಕ್ಕೆ ರೆಡಿಯಾಗಿರ್ತೀವಿ ಅಂತ ಹೇಳ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೇನೆ.
ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ನಾಯಕರು ಚಂದ್ರಪ್ಪ, ಕೃಷ್ಣಮೋಹನ್, ನರಸಿಂಹಯ್ಯ, ರಾಜ್ಯ ಮಹಿಳಾ ಘಟಕ ಅಧ್ಯಕ್ಷರು ಜಾನಕಿ ಮೋಹನ್ ಮತ್ತು ಜಿಲ್ಲಾ ಅಧ್ಯಕ್ಷರು ಮಂಜುನಾಥ್, ಯಲಹಂಕ ಕ್ಷೇತ್ರ ಅಧ್ಯಕ್ಷರು ಶ್ರೀನಿವಾಸ್, ಉಪಾಧ್ಯಕ್ಷರು ಬಸನಗೌಡ ಮತ್ತಿತರರು ಭಾಗವಹಿಸಿದ್ದರು.